ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ youtube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Nikhissss. ಹಾಗೆ ಇವತ್ತು ಸ್ವಲ್ಪ ಮಾರ್ತಳ್ಳಿ ಹತ್ರ ಬಂದಿದ್ದೆ. ಸೊ ರಿಟರ್ನ್ ಆ ಕಡೆ ಸೈಡ್ ನಮ್ಮ ಸೈಡ್ ಹೋಗ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕೆಲಸ ಆಯಿತು, ಮುಗಿಸ್ಕೊಂಡು. ಆ್ಯಕ್ಚುಲಿ ಇವತ್ತು ಏನಪ್ಪ ವೀಡಿಯೋ ಮಾಡೋಕ್ಕೆ ಕಾರಣ ಅಂತಂದರೆ, ನಿನ್ನೆ ರಾತ್ರಿ ಒಂದು ಇನ್ಸಿಡೆಂಟ್ ಆಯಿತು. ಸೊ ಅದು ಲೈಕ್ ಹೇಳಬೇಕು ಅಂತಲೇ ಮಾಡ್ತಾಯಿದ್ದೀನಿ. ನನ್ನ ಎದುರಿಗೆ ಆಗಿದ್ದದು. ನಾನು ವೀಡಿಯೋ ಏನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಜಸ್ಟ್ ಎರಡು ಫೋಟೋ ತೊಗೊಂಡೆ, ಫೋಟೋ ಒಂದು ಹಾಕ್ತೀನಿ. ಏನಪ್ಪ ಅಂತಂದರೆ, ಆ ಕಡೆಯಿಂದ ಬರ್ತಾಯಿದ್ದೆ ನಾನು ಮಾರತ್ತಹಳ್ಳಿ ಸೈಡು. ಸೊ ಇಂದಿರಾನಗರ್ ಹತ್ರ ಲೈಕ್ ನಾರ್ಮಲ್ ಟ್ರಾಫಿಕೇ ಇತ್ತು, ಟ್ರಾಫಿಕ್ ಏನಿದ್ದಿಲ್ಲ. ನಾನು ನಾರ್ಮಲ್ ಸ್ಪೀಡಲ್ಲೇ ಇದ್ದೆ. ಸೊ ನನ್ನ ಸೈಡಿಂದ ಒಂದು ಗಾಡಿ ನಾನು ಓವರ್ಟೇಕ್ ಮಾಡುತ್ತೆ, ಆರ್ ಸಿ ತ್ರೀ ನೈಂಟಿ, ಹೊಸ model R C three ninety actually ಅದು. ಸೊ ಫುಲ್ ಸ್ಪೀಡಲ್ಲಿ ಓವರ್ಟೇಕ್ ಮಾಡ್ದೆ. ನಾನು ನೋಡಿದೆ, ಲೈಕ್ ಹೆಲ್ಮೆಟು ಹಾಕಿದ್ದ, ಆದರೆ ಆ ಗಾಡಿಗಲ್ಲ ಹೆಲ್ಮೆಟ್, ಅದು ಯಾವುದೋ ನಾರ್ಮಲ್ ಹೆಲ್ಮೆಟ್ ಹಾಕಿದ್ದ, ಫುಲ್ ಫೇಸೇ ಬಟ್ ಸಣ್ಣ ಹೆಲ್ಮೆಟು, ಗಾಡಿಗೆ ಕರೆಕ್ಟಾಗಿದ್ದ ಹೆಲ್ಮೆಟ್ ಅಲ್ಲ ಅದು. ಡಿವೈಡ್ರಿಂದ ಒಬ್ಬರು ಅಂಕಲ್ಲು ರೋಡಿಗೆ ರೋಡ್ ಕ್ರಾಸ್ ಮಾಡೋಕೆ ಇಳಿದ್ಬಿಟ್ರು. ಇವನು ನೋಡಿದ್ರೆ ಫುಲ್ ಸ್ಪೀಡಲ್ಲಿ ಇದ್ದ. ಸೊ ತಪ್ಸೋಕೆ ಟ್ರೈ ಮಾಡ್ದ, ಆಗಲಿಲ್ಲ. ಅವರಿಗೆ ಗುದ್ಬಿಟ್ಟು ಇವನು ಹೋಗಿ ಡಿವೈಡ್ರಿಗೆ ಕ್ರ್ಯಾಶ್ ಆದ. ಮೇನ್ ಏನು ಟಾಪಿಕ್ ಅಂದರೆ, ಆಕ್ಸಿಡೆಂಟ್ ಆಗಿದ್ದಲ್ಲ ಟಾಪಿಕಲ್ಲಿ ಅವನು ಹಾಕಿದ ಹೆಲ್ಮೆಟು ಫಸ್ಟೇ ಆ ಥರ ಹೆಲ್ಮೆಟ್ ಹಾಕಿದ್ದಾನೆ. ಆಮೇಲೆ ಅದಕ್ಕೆ ಅವನು ಹೆಲ್ಮೆಟ್ ಲಾಕ್ ಬೇರೆ ಹಾಕ್ಕೊಂಡಿಲ್ಲ ಅವನು. ಅವನು ಹೋಗಿ ಡಿವೈಡ್ರಿಗೆ ಗುದ್ದಿದ ತಕ್ಷಣ ಹೆಲ್ ಹೆಲ್ಮೆಟ್ ಹೊರಗೆ ಹೋಯ್ತು. ಇವನ ಫೇಸ್ ಕಂಪ್ಲೀಟ್ ಹೊಡ್ತಾ ಬಿತ್ತು ಇವನಿಗೆ. ಕಣ್ಣು ಮೂಗು ಎಲ್ಲ ಓಪನ್ ಆಗಿ, ಓಪನ್ ಅಂದರೆ ಮೂಗೇನು ಬ್ಲೀಡಿಂಗ್ ಎಲ್ಲ ಆಗ್ತಾ ಇತ್ತು, ತಲೆ ಎಲ್ಲ ಹೊಡ್ತಾ ಬಿತ್ತು, ಅಂಕಲಿಗೂ ತಲೆ ಹೊಡ್ತಾ ಬಿದ್ದಿತ್ತು. ಗಾಡಿ ಅಂತೂ ನೋಡಿದಿರಲ್ಲ ನೀವು, ಗಾಡಿ ಫುಲ್ಲು ಮುಂದ್ಗಡೆಯಿಂದ ಏನೂ ಇದ್ದಿಲ್ಲ. ಬಟ್ ಏನು ಅಂತಂದರೆ, ಹೋಗ್ಲಿ ಸ್ಪೀಡು ಸಿಟಿಯಲ್ಲಿ ಮಾಡಬಾರ್ದು ಅಂತಾರೆ, ಸರಿ ಬಿಡಿ, ನಾನು ಮಾಡ್ತೀನಿ ಕೆಲವೊಂದು ಸತಿ, ನಾನು ಓಡಿಸ್ತೀನಿ ಸಿಟಿಯಲ್ಲಿ. ಬಟ್ ಸೇಫ್ಟಿ ಅಂತ ಬಂದಾಗ ಅಟ್ಲೀಸ್ಟ್ ಒಂದು ಕರೆಕ್ಟಾಗಿರೋ ಹೆಲ್ಮೆಟಾರ ಹಾಕ್ಬೇಕು ಆ ಗಾಡಿಗೆ. ಅವನು ಆ ಸ್ಪೀಡ್ ಓಡಿಸ್ತಾ ಇದ್ದಾನಂತಂದರೆ ಅದನ್ನು ಲಾಕು ಮಾಡ್ಕೊಂಡಿಲ್ಲ ಅವನು. ಅವ್ನ ಲಕ್ ಅವನಿಗೆ ಅಷ್ಟೇನು ಮೇಜರ್ ಹೊಡೆತ ಬೀಳಲಿಲ್ಲ, ಕಣ್ಣಿಗೆ ಮಾತ್ರ ಸ್ವಲ್ಪ ಜಾಸ್ತಿ ಹೊಡೆತ ಬಿದ್ದಿತ್ತು. ಬಟ್ ಅದೇ ಅದು ಹೆಲ್ಮೆಟ್ ಲಾಕ್ ಹಾಕಿದರೆ ಅಷ್ಟು ಹೊಡೆತ ಬೀಳ್ತಾ ಇದ್ದಿಲ್ಲ ಅವನಿಗೆ.
ಸೊ ಯಾರೇ ಗಾಡಿ ಓಡಿಸೋದಾಗಲಿ ಸ್ವಲ್ಪ ಸೇಫ್ಟಿ ಮೆಷರ್ಸ್ ಇಟ್ಕೊಂಡು ಓಡಿಸಿ. ಯಾಕಂದರೆ ನಾನು ಹೇಳ್ತಿರ್ತೀನಿ, ನಮ್ಮ ಇಂಡಿಯನ್ ರೋಡ್ಸ್ ಅಷ್ಟು ಟ್ರಸ್ಟಬಲ್ ಅಲ್ಲ. ನಮ್ಮ ಕಡೆ ಯಾರು ಹೆಂಗೆ ಬರ್ತಾರೆ ಹೆಂಗೆ ಹೋಗ್ತಾರೆ, ರೋಡ್ ಚೆನ್ನಾಗಿದೆ, ಹೈ ಸ್ಪೀಡ್ ಹೊಡಿಬೋದು, ತೊಂದರೆ ಇಲ್ಲ. ಬಟ್ ಯಾವಾಗ ಯಾರು ಹೆಂಗೆ ಬರ್ತಾರೆ ಹೇಳೋಕ್ಕಾಗಲ್ಲ. ಆಮೇಲೆ ಅವನಿಗೆ ಆ್ಯಂಬುಲೆನ್ಸ್ ಕರೆಸಿ ಇಬ್ಬರಿಗೂ ಒಂದೇ ಆ್ಯಂಬುಲೆನ್ಸಲ್ಲಿ ಹಾಕಿ ಕಳಿಸಿದ್ದಾಯಿತು. ಗಾಡಿನಲ್ಲೇ ಸೈಡಿಗೆ ಹಾಕಿದ್ವಿ. ಬಟ್ ತುಂಬಾ ಒಂಥರ ಎಷ್ಟು ನೆಗ್ಲೆಕ್ಟ್ ಮಾಡ್ತಾರಲ್ಲ ಅಂತ ಅನಿಸ್ಬಿಡ್ತು. ಆಮೇಲೆ ಇದ್ರದ್ದು ಕೋಡ್ ಸಿಕ್ಸ್ನ ಕೇಳಿದೆ. ಸೊ ಕೋಡ್ ಸಿಕ್ಸ್ ಬಂದುಬಿಟ್ಟು ಇಪ್ಪತ್ತು ಸಾವಿರ ಆಗುತ್ತಂತೆ with without air filter. Performance filter ನಮ್ಮ ಹತ್ರನೇ ಇದ್ದರೆ ಮೊದಲಿಂದಾನೇ ಲೈಕ್ ಟ್ವೆಂಟಿ ಆಗುತ್ತೆ, ಇಲ್ಲ ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಿ ಹಾಕ್ಸ್ಕೋಬೇಕು. ಗಾಡಿ ನಾನು ಸ್ವಲ್ಪ ಜಾಸ್ತಿ ಓಡಿಸಿರೋದ್ರಿಂದ ಇದ್ರದ್ದು ಒಂದು ಸತಿ ಟ್ಯಾಪೆಟ್ ಸೆಟ್ಟಿಂಗ್ ಮಾಡಿಸ್ಬೇಕಂತೆ, ಸ್ವಲ್ಪ ಲೂಸ್ ಆಗಿದೆ ಅಂತ ಹೇಳಿದರು. ಅದನ್ನು ಒಂದು ಸತಿ ಶೋರೂಮಿಗೆ ಬಿಡಬೇಕು ಇವಾಗ ಟ್ಯಾಪೆಟ್ ಸೆಟ್ಟಿಂಗ್ ಮಾಡೋಕ್ಕೆ. ಭಾಳ ಜನ ಹೇಳ್ತಾ ಇದ್ದಾರೆ ಟ್ಯೂನಿಂಗು, ಮೈಲೇಜು ಮತ್ತು ಇಂಜಿನ್ನು ಡೌಟೇ ಅಂತ. ಅದರಲ್ಲೂ ಕೆಲವೊಬ್ರು ಹೇಳ್ತಾ ಇದ್ದಾರೆ ಏನೂ ಆಗಲ್ಲ ಮಾಡಿಸಿ ಚೆನ್ನಾಗಿರುತ್ತೆ ಅಂತ. ಆ್ಯಕ್ಚುಲಿ ಅದು Pops and bangs ಹೇಳ್ತಾರೆ ಭಾಳ ಆ ಥರ ಫೈರ್ ಬ್ಯಾಕ್ ಫೈರ್ ಆಗಬಾರ್ದು ಗಾಡಿಗಳು, ಲೈಕ್ ಏನೇ ಆದರೂ ಜಾಸ್ತಿ ಆದರೆ ಒಳ್ಳೇದಲ್ಲ ಅಂತಾರಲ್ಲ, ಆ ಥರ ಆಗುತ್ತೆ. ನನಗೆ ಇದ್ರದ್ದು ಬ್ಯಾಕ್ ಫೈರ್ ಹೀಗೆ ಆಗುತ್ತೆ, ಹಿಂಗೆ ನಾರ್ಮಲಿ ಈ ಥರ ಇದ್ದಾಗೆ ಆಗುತ್ತೆ, ಬಟ್ ಆ ಥರ ರ್ಯಾಪಿಡಾಗಿ ಆಗಲ್ಲ. ಬಟ್ ಕೆಲವೊಂದು ಸತಿ ಜೋರಾಗಿ ಹೊಡೆಯುತ್ತೆ. ಅದಕ್ಕೆ ನಾನು ಇನ್ನೂ ಒಂದು ಏನು ಥಿಂಕ್ ಮಾಡ್ತಾ ಇದ್ದೀನಿ ಅಂದರೆ, ಒಂದು ಸತಿ ಫುಲ್ ಸಿಸ್ಟಮ್ ಹಾಕ್ಸ್ ನೋಡೋಣ ಎಕ್ಸಾಸ್ಟು ಅಂತೇಳಿ. ನಿಮಗೆ ತೋರಿಸ್ತೀನಿ ನೋಡಿ ಬ್ಯಾಕ್ ಫೈರ್ ಆಗೋದು. ನೋಡಿ, ಚೆನ್ನಾಗೇ ಆಗುತ್ತೆ. ಬಟ್ ನನಗಿದೇ ಸಾಕು ಅನಿಸ್ತಾ ಐತೆ. ಇಲ್ಲೇ ಆಗಿದ್ದು ಆಕ್ಸಿಡೆಂಟ್ ಅದು, ಇದೇ ರೋಡಲ್ಲಿ. ನನಗಿದೇ Pops ಸಾಕು ಅನ್ಸುತ್ತೆ, ಕೆಲವೊಂದು ಸತಿ ಚೆನ್ನಾಗಿ ಅನ್ಸುತ್ತೆ. ಅದಾದರೆ ಸುಮ್ಮನೆ ಕಂಟಿನ್ಯೂಸ್ ಟಪ್ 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 ಹೊಡಿತಾ ಇರುತ್ತೆ. ಸೊ ಅದಕ್ಕೆ ತುಂಬ ಥಿಂಕ್ ಮಾಡ್ತಾ ಇದ್ದೀನಿ, ಅದು ಏನಾರ ಬೇಡ ಅಂದರೆ ಫುಲ್ ಸಿಸ್ಟಮ್ ಹಾಕ್ಸ್ಬಿಡೋಣ ಅಂತ ಡಿಸೈಡ್ ಆಗಿದ್ದೀನಿ.
ಆಮೇಲೆ ರೋಡ್ ಕ್ರಾಸ್ ಮಾಡೋರು ಅಷ್ಟೇ, ಸ್ವಲ್ಪ ಆ ಕಡೆ ಈ ಕಡೆ ನೋಡಿಬಿಟ್ಟು ರೋಡ್ ಕ್ರಾಸ್ ಮಾಡಿ. ಏನು ಸಿಟಿಯಲ್ಲಿ ಬರಲ್ಲ, ಸ್ಪೀಡ್ ಇರಲ್ಲ ಗಾಡಿಗಳು ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಯಾರು ಯಾವಾಗ ಹೆಂಗೆ ಓಡಿಸ್ತಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಎರಡರದ್ದು ತಪ್ಪಿರುತ್ತೆ. ನೀವು ರೋಡ್ ನೋಡಿ ಕ್ರಾಸ್ ಮಾಡಿದಿದ್ರೆ ಅವರಿಗೂ ಏನೂ ತೊಂದರೆ ಆಗಲ್ಲ, ಅವರು ನೋಡ್ಕೊಂಡು ಗಾಡಿ ಓಡಿಸಿದ್ರೆ ನಿಮಗೂ ಏನೂ ತೊಂದರೆ ಆಗಲ್ಲ. ಸೊ ಎರಡು ಕಡೆಯಿಂದ ಸ್ವಲ್ಪ ಸೇಫ್ಟಿ ಮೆಜರ್ಸ್ ತೊಗೋಬೇಕು. ವಾಬ್ಲಿಂಗ್ ಮಾಡ್ತೀರಾ interceptor ವಾಬ್ಲಿಂಗ್? ಓ ಬಾ, ಕೋನ್ ಸೆಟ್ ವೀಕ್ ಆಗಿದೆ, ಅದಕ್ಕೆ ಹಂಗೆ ಆಗ್ತಾ ಇದೆ. ಚೇಂಜ್ ಮಾಡಿಸ್ಬೇಕು ಕೋನ್ ಸೆಟ್ ಒಂದು, ಇಲ್ಲಾಂದ್ರೆ ಆಗಲ್ಲ. ನೀನ್ ಯಾಕೆ ಬ್ರೇಕ್ ಹೊಡಿದ್ಯಾ ಗುರು? ಲೆಫ್ಟಿಂದ ಹೋಗ್ ಗುರು. ವಾ, ಎಕ್ಸಾಸ್ಟ್ ಫುಲ್ ಸಿಸ್ಟಮಾ ಇಲ್ಲ ಟ್ಯೂನಿಂಗಾ ಅಂತ. ಹಾಗೆ ನೆಕ್ಸ್ಟ್ ವೀಡಿಯೋ ಒಂದು ಬರುತ್ತೆ, ಡೀಟೇಲ್ಡ್ ವೀಡಿಯೋ. ಸೊ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಏನಂತೇಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಸೊ ಮುಂದಿನ ವೀಡಿಯೋ ಸಿಗೋಣ, ಅಲ್ಲಿ ತನಕ ಟೇಕ್ ಕೇರ್, ಬಾಯ್.